ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಹೇಳ್ತಾ ಇದ್ದಾರೆ, ಪಾಸ್ ವಿದ್ ಆನರ ಬಗ್ಗೆ ಹೇಳ್ತಿದ್ದಾರೆ. ಖಜಾನೆಯ ಅಕೌಂಟ್ ಚೆಕ್ ಮಾಡ್ಕೊಳ್ಬೇಕು ಅಂತ. ಸರಿ, ಎಂದಿನಂತೆ ನೀನೇ ಶುರು ಮಾಡು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇಂದು ಬಾಬ್ ದಾದಾರವರು ಪ್ರತಿಯೊಂದು ಚಿಕ್ಕ ಪುಟ್ಟ ನಾಲ್ಕಾರು ಕಡೆಯ ಹಾಗೂ ದೇಶ ವಿದೇಶದ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಿದ್ದರು. ಇಂತಹ ಭಾಗ್ಯ ಇಡೀ ಕಲ್ಪದಲ್ಲಿ ಬ್ರಾಹ್ಮಣ ಆತ್ಮರ ಹೊರತು ಬೇರೆ ಯಾರಿಗೂ ಇರಲು ಸಾಧ್ಯವಿಲ್ಲ. ದೇವತೆಗಳು ಸಹ ಬ್ರಾಹ್ಮಣ ಜೀವನವನ್ನು ಶ್ರೇಷ್ಠ ಎಂದು ತಿಳಿಯುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಜೀವನದ ಆದಿಯಿಂದ ನೋಡಿಕೊಳ್ಳಿ, ನಮ್ಮ ಭಾಗ್ಯ ಜನ್ಮವಾದಾಗಿನಿಂದ ಎಷ್ಟು ಶ್ರೇಷ್ಠವಾಗಿ ಇದೆ ಎಂದು. ಜೀವನದಲ್ಲಿ ಜನ್ಮವಾಗುತ್ತಿದ್ದಂತೆ ತಂದೆ ತಾಯಿಯ ಪಾಲನೆಯ ಭಾಗ್ಯ ಸಿಕ್ಕಿತು, ಅದರ ನಂತರ ವಿದ್ಯೆಯ ಭಾಗ್ಯ ಸಿಕ್ಕಿತು, ಅದರ ನಂತರ ಗುರುವಿನ ಮೂಲಕ ಮತ ಹಾಗೂ ವರದಾನ ಸಿಕ್ಕಿತು. ನೀವು ಮಕ್ಕಳಿಗೆ ಪಾಲನೆ, ವಿದ್ಯೆ ಹಾಗೂ ಶ್ರೀಮತ ವರದಾನವನ್ನು ಕೊಡುವವರು ಯಾರು? ಪರಮಾತ್ಮನ ಮುಖಾಂತರ ಈ ಮೂರೂ ಸಹ ಪ್ರಾಪ್ತಿಯಾಗಿದೆ. ಪಾಲನೆಯನ್ನು ನೋಡಿ, ಪರಮಾತ್ಮನ ಪಾಲನೆ ಎಷ್ಟು ಸ್ವಲ್ಪ ಜನರಿಗೆ, ಕೋಟಿಯಲ್ಲಿ ಕೆಲವರಿಗೆ ಸಿಕ್ಕಿದೆ. ಪರಮಾತ್ಮ ಶಿಕ್ಷಕನ ಶಿಕ್ಷಣ ನಿಮ್ಮ ಹೊರತು ಬೇರೆ ಯಾರಿಗೂ ಸಿಗೋದಿಲ್ಲ. ಸದ್ಗುರುವಿನ ಮುಖಾಂತರ ಶ್ರೀಮತ ವರದಾನ ನಿಮಗೆ ಪ್ರಾಪ್ತಿಯಾಗುತ್ತದೆ ಎಂದ ಮೇಲೆ ನಿಮ್ಮ ಭಾಗ್ಯವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಾ. ಭಾಗ್ಯವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳುತ್ತಾ ಉಯ್ಯಾಲೆಯಲ್ಲಿ ತೂಗುತ್ತಾ ಇರುತ್ತೀರಾ, ಗೀತೆ ಹಾಡುತ್ತಾ ಇರುತ್ತೀರಾ, ವಾ ನನ್ನ ಭಾಗ್ಯ ಎಂದು. ಅಮೃತ ವೇಳೆಯಿಂದ ಹಿಡಿದು ಯಾವಾಗ ಎದ್ದೇಳುತ್ತೀರಿ ಎಂದರೆ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿ ಎದ್ದೇಳುತ್ತೀರಿ. ಪರಮಾತ್ಮನ ಪ್ರೀತಿ ಏಳಿಸುತ್ತದೆ. ದಿನಚರಿಯ ಆದಿ ಪರಮಾತ್ಮನ ಪ್ರೀತಿಯಿಂದ ಆಗುತ್ತೆ. ಪ್ರೀತಿ ಇಲ್ಲದಿದ್ದರೆ ಎದ್ದೇಳಲು ಸಾಧ್ಯವಿಲ್ಲ. ಪ್ರೀತಿಯೇ ನಿಮ್ಮ ಸಮಯದ ಗಂಟೆಯಾಗಿದೆ. ಪ್ರೀತಿಯ ಗಂಟೆ ನಿಮ್ಮನ್ನ ಎದ್ದೇಳಿಸುತ್ತೆ. ಇಡೀ ದಿನದಲ್ಲಿ ಪರಮಾತ್ಮನ ಜೊತೆ ಪ್ರತಿ ಕಾರ್ಯವನ್ನ ಮಾಡಿಸುತ್ತದೆ.
ಶ್ರೇಷ್ಠಾತಿ ಶ್ರೇಷ್ಠ ಧಾಮದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶ್ರೇಷ್ಠಾತಿ ಶ್ರೇಷ್ಠ ಮಕ್ಕಳನ್ನು ಓದಿಸಲು ಬರುತ್ತಾರೆ. ಇಂತಹ ತಮ್ಮ ಭಾಗ್ಯವನ್ನು ಅನುಭವ ಮಾಡುತ್ತೀರಾ. ಸದ್ಗುರುವಿನ ರೂಪದಲ್ಲಿ ಪ್ರತಿ ಕಾರ್ಯದಲ್ಲಿ ಶ್ರೀಮತವನ್ನು ಕೊಡುತ್ತಾರೆ ಹಾಗೂ ಜೊತೆಯನ್ನು ಕೊಡುತ್ತಾರೆ. ಕೇವಲ ಮತವನ್ನು ಕೊಡುವುದಿಲ್ಲ, ಜೊತೆಯನ್ನೂ ಸಹ ಕೊಡುತ್ತಾರೆ. ಜೊತೆಯನ್ನು ಸಹ ಕೊಡುತ್ತಾರೆ. ನೀವು ಯಾವ ಗೀತೆಯನ್ನು ಹಾಡುತ್ತೀರಿ? ನನ್ನ ಜೊತೆಯಲ್ಲಿ ಇದ್ದಾರೆ ಎಂದು ಹೇಳುತ್ತೀರಾ ಅಥವಾ ದೂರ ಇದ್ದಾರೆ ಎಂದು ಹೇಳುತ್ತೀರಾ? ಜೊತೆಯಲ್ಲಿದ್ದಾರೆ ಅಲ್ಲವೇ? ಒಂದು ವೇಳೆ ಕೇಳುತ್ತೀರಿ ಎಂದರೆ ಪರಮಾತ್ಮ ಶಿಕ್ಷಕನಿಂದ ತಿನ್ನುತ್ತೀರಿ ಎಂದರೂ ಸಹ ಬಾಪ್ ದಾದಾರವರ ಜೊತೆಯಲ್ಲಿ ತಿನ್ನುತ್ತೀರಿ. ಒಬ್ಬರೇ ತಿನ್ನುತ್ತೀರಿ ಎಂದರೆ ಅದು ನಿಮ್ಮ ತಪ್ಪಾಗಿದೆ. ತಂದೆಯಂತೂ ಹೇಳುತ್ತಾರೆ, ನನ್ನ ಜೊತೆ ತಿನ್ನಿರಿ ಎಂದು. ನೀವು ಮಕ್ಕಳ ಪ್ರತಿಜ್ಞೆಯೂ ಆಗಿದೆ.
ಜೊತೆಯಲ್ಲಿ ಇರುತ್ತೇವೆ, ಜೊತೆಯಲ್ಲಿ ತಿನ್ನುತ್ತೇವೆ, ಜೊತೆಯಲ್ಲಿ ಕುಡಿಯುತ್ತೇವೆ, ಜೊತೆಯಲ್ಲಿ ಮಲಗುತ್ತೇವೆ ಹಾಗೂ ಜೊತೆಯಲ್ಲಿ ನಡೆಯುತ್ತೇವೆ. ಮಲಗುವುದು ಸಹ ಒಬ್ಬರೇ ಅಲ್ಲ, ಒಬ್ಬರೇ ಮಲಗುತ್ತೀರಿ ಎಂದರೆ ಕೆಟ್ಟ ಸ್ವಪ್ನ ಹಾಗೂ ಕೆಟ್ಟ ಸಂಕಲ್ಪಗಳು ಸ್ವಪ್ನದಲ್ಲಿಯೂ ಬರುತ್ತದೆ. ಆದರೆ ತಂದೆಯದ್ದು ಇಷ್ಟು ಪ್ರೀತಿ ಇದೆ, ಸದಾ ಹೇಳುತ್ತಾರೆ ನನ್ನ ಜೊತೆ ಮಲಗಿರಿ, ಒಬ್ಬರೇ ಮಲಗಬೇಡಿ ಎಂದು. ಮೇಲೆ ಹೇಳುತ್ತೀರಿ ಎಂದರೂ ಜೊತೆಯಲ್ಲಿ ಮಲಗಿದರೂ ಜೊತೆಯಲ್ಲಿ, ತಿನ್ನುತ್ತೀರಿ ಎಂದರೂ ಜೊತೆಯಲ್ಲಿ, ನಡೆಯುತ್ತೀರಿ ಎಂದರೂ ಜೊತೆಯಲ್ಲಿ. ಒಂದು ವೇಳೆ ಕಚೇರಿಗೆ ಹೋಗುತ್ತೀರಿ, ಬಿಸ್ನೆಸ್ ಮಾಡುತ್ತೀರಿ ಎಂದರೆ ವ್ಯಾಪಾರದಲ್ಲಿ ನೀವು ಟ್ರಸ್ಟಿ ಆಗಿದ್ದೀರಿ, ಆದರೆ ಮಾಲೀಕ ತಂದೆಯಾಗಿದ್ದಾರೆ. ಕಚೇರಿಗೆ ಹೋಗುತ್ತೀರಿ, ಬಿಸ್ನೆಸ್ ಮಾಡುತ್ತೀರಿ ಎಂದರೆ ವ್ಯಾಪಾರದಲ್ಲಿ ನೀವು ಟ್ರಸ್ಟಿ ಆಗಿದ್ದೀರಿ, ಆದರೆ ಮಾಲೀಕ ತಂದೆಯಾಗಿದ್ದಾರೆ. ಕಚೇರಿಗೆ ಹೋಗುತ್ತೀರಿ ಎಂದರೆ ನೀವು ತಿಳಿದಿದ್ದೀರಿ, ನಮ್ಮ ಡೈರೆಕ್ಟರ್ ನಿರ್ದೇಶಕ ಬಾಸ್ ಬಾಪ್ದಾದ ಆಗಿದ್ದಾರೆ. ಇದು ನಿಮಿತ್ತ ಮಾತ್ರವಾಗಿದೆ. ಅವರ ನಿರ್ದೇಶನದಂತೆ ಕೆಲಸ ಮಾಡುತ್ತೀರಿ ಎಂದಾದರೂ ಉದಾಸರಾಗುತ್ತೀರಿ ಎಂದರೆ ತಂದೆ ಗೆಳೆಯನಾಗಿ ವಿನೋದಪಡಿಸುತ್ತಾರೆ, ನಗಿಸುತ್ತಾರೆ, ಗೆಳೆಯನೂ ಆಗುತ್ತಾರೆ ಎಂದಾದರೂ ಪ್ರೀತಿಯಲ್ಲಿ ಅಳುತ್ತೀರಿ, ಕಣ್ಣೀರು ಬರುತ್ತದೆ ಎಂದರೆ ತಂದೆ ಕಣ್ಣೀರು ಒರೆಸಲು ಸಹ ಬರುತ್ತಾರೆ. ಹಾಗೂ ನಿಮ್ಮ ಕಣ್ಣೀರನ್ನು ಹೃದಯದ ಡಬ್ಬದಲ್ಲಿ ಮುತ್ತಿನ ಸಮಾನ. ಒಂದು ವೇಳೆ ಕೆಲವೊಮ್ಮೆ ತುಂಟತನ ಮಾಡುತ್ತೀರಿ ಎಂದರೆ ಮುನಿಸಿಕೊಳ್ಳುತ್ತೀರಿ, ಕೋಪವೂ ಮಾಡಿಕೊಳ್ಳುತ್ತೀರಿ ಬಹಳ ಮಧುರ ಮಧುರವಾಗಿ. ಆದರೆ ತಂದೆ ಮುನಿಸಿಕೊಂಡವರನ್ನೂ ಸಹ ಒಪ್ಪಿಸುತ್ತಾ ಬರುತ್ತಾರೆ. ಮಗು ಆದದ್ದು ಆಗಿ ಹೋಯಿತು, ಮುಂದುವರಿಯುತ್ತಾ ಹೋಗು, ಏನೆಲ್ಲ ಆಯಿತು ಅದು ಕಳೆದು ಹೋಯಿತು, ಮರೆತು ಹೋಗು, ಕಳೆದು ಹೋದದ್ದನ್ನು ಬಿಟ್ಟು ಬಿಡು, ಈ ರೀತಿ ಒಪ್ಪಿಸಲು ಬರುತ್ತಾರೆ. ಎಂದ ಮೇಲೆ ಪ್ರತಿಯೊಂದು ದಿನಚರಿ ಯಾರ ಜೊತೆಯಾಯಿತು? ಬಾಪ್ದಾದಾರವರ ಜೊತೆ. ಬಾಪ್ದಾದಾರವರಿಗೆ ಕೆಲವೊಮ್ಮೆ ಮಕ್ಕಳ ಮಾತುಗಳಲ್ಲಿ ನಗು ಬರುತ್ತದೆ. ಯಾವಾಗ ಮಕ್ಕಳು ಹೇಳುತ್ತಾರೆ ನಿಮ್ಮನ್ನು ಮರೆತು ಹೋಗುತ್ತೇವೆ, ಒಂದು ಕಡೆ ಹೇಳುತ್ತಾರೆ ಒಂದು ಕಡೆ ಹೇಳುತ್ತಾರೆ ಕಂಬೈಂಡ್ ಆಗಿದ್ದೇವೆ. ಕಂಬೈಂಡ್ ಆಗಿರುವವರು ಎಂದಾದರೂ ಮರೆಯಲು ಸಾಧ್ಯವೇ? ಯಾರು ಜೊತೆ ಜೊತೆಯಲ್ಲಿರುತ್ತಾರೆ ಅವರನ್ನು ಮರೆಯಲು ಸಾಧ್ಯವೇ ಎಂದ ಮೇಲೆ ಬಾಬಾರವರು ಹೇಳುತ್ತಾರೆ, ಶಭಾಷ್, ಮಕ್ಕಳಲ್ಲಿ ಇಷ್ಟು ಶಕ್ತಿ ಇದೆ, ಯಾರು ಕಂಬೈಂಡ್ ಆಗಿರುವವರನ್ನೂ ಸಹ ಬೇರೆ ಮಾಡಿ ಬಿಡಿ ಬಿಡುತ್ತೀರಿ. ಕಂಬೈಂಡ್ ಆಗಿದ್ದೀರಿ ಹಾಗೂ ಸ್ವಲ್ಪ ಮಾಯೆ ಬಂದು ಬಿಡುತ್ತದೆ ಎಂದರೆ ಕಂಬೈಂಡ್ ಇರುವವರನ್ನೂ ಸಹ ಬೇರೆ ಮಾಡಿಬಿಡುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ಮಕ್ಕಳ ಆಟವನ್ನು ನೋಡಿ ಇದನ್ನೇ ಹೇಳುತ್ತಾರೆ, ಮಕ್ಕಳೇ ತಮ್ಮ ಭಾಗ್ಯವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಏನಾಗುತ್ತದೆ ಎಂದರೆ ಯೋಚಿಸುತ್ತೀರಿ, ಹೌದು ನನ್ನ ಭಾಗ್ಯ ಬಹಳ ಶ್ರೇಷ್ಠವಾಗಿದೆ ಎಂದು. ಆದರೆ ಯೋಚಿಸುವ ಸ್ವರೂಪರಾಗುತ್ತೀರಿ, ಸ್ಮೃತಿ ಸ್ವರೂಪರಾಗುವುದಿಲ್ಲ. ಬಹಳ ಚೆನ್ನಾಗಿ ಯೋಚಿಸುತ್ತೀರಿ, ನಾನಂತೂ ಇದಾಗಿದ್ದೇನೆ, ನಾನಂತೂ ಇದಾಗಿದ್ದೇನೆ, ನಾನಂತೂ ಹೀಗಿದ್ದೇನೆ, ಬಹಳ ಚೆನ್ನಾಗಿ ಹೇಳ್ತೀರಿ. ಆದರೆ ಏನನ್ನು ಯೋಚಿಸುತ್ತೀರಿ, ಏನನ್ನು ಹೇಳುತ್ತೀರಿ, ಅದನ್ನು ಸ್ವರೂಪರಾಗಿ ಬಿಡಿ.
ಸ್ವರೂಪರಾಗುವುದರಲ್ಲಿ ಬಲಹೀನತೆ ಬಂದು ಬಿಡುತ್ತದೆ. ಪ್ರತಿ ಮಾತಿನಲ್ಲಿ ಸ್ವರೂಪರಾಗಿ ಬಿಡಿ. ಯಾವುದನ್ನು ಯೋಚಿಸುತ್ತೀರಿ ಅದನ್ನು ಸ್ವರೂಪದಲ್ಲಿಯೂ ಅನುಭವ ಮಾಡಿ. ಎಲ್ಲದಕ್ಕಿಂತ ದೊಡ್ಡ ಅನುಭವಿ ಮೂರ್ತ ಆಗುವುದಾಗಿದೆ. ಅನಾದಿ ಕಾಲದಲ್ಲಿ ಯಾವಾಗ ಪರಮಧಾಮದಲ್ಲಿ ಇರುತ್ತೀರಿ ಆಗ ಯೋಚಿಸುವ ಸ್ವರೂಪರಾಗಿರೋದಿಲ್ಲ, ಸ್ಮೃತಿ ಸ್ವರೂಪರಾಗಿರುತ್ತೀರಿ. ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ ಇದನ್ನು ಸಹ ಯೋಚಿಸೋದಿಲ್ಲ, ಸ್ವರೂಪವೇ ಆಗಿರುತ್ತೀರಿ. ಆದಿ ಕಾಲದಲ್ಲಿಯೂ ಸಹ ಈ ಸಮಯದ ಪುರುಷಾರ್ಥದ ಪ್ರಾರಬ್ಧ ಸ್ವರೂಪರಾಗುವಿರಿ. ಯೋಚಿಸಬೇಕಾಗಿಲ್ಲ, ನಾನು ದೇವತೆ, ನಾನು ದೇವತೆ ಆಗಿದ್ದೇನೆ, ಸ್ವರೂಪವೇ ಆಗಿದ್ದೀರಿ ಎಂದ ಮೇಲೆ ಅನಾದಿ ಕಾಲ ಆದಿ ಕಾಲದಲ್ಲಿ ಸ್ವರೂಪರಾಗಿದ್ದೀರಿ. ಹಾಗಾದರೆ ಈಗಲೂ ಸಹ ಸ್ವರೂಪರಾಗಿರಿ. ಸ್ವರೂಪರಾಗುವುದರಿಂದ ನಿಮ್ಮ ಗುಣ ಶಕ್ತಿಗಳು ಸ್ವತಃವಾಗಿಯೇ ಇಮರ್ಜ್ ಆಗುವುದು. ಹೇಗೆ ಯಾವುದೇ ಉದ್ಯೋಗದವರು ಯಾವಾಗ ತಮ್ಮ ಸೀಟಿನ ಮೇಲೆ ಸೆಟ್ ಆಗುತ್ತಾರೆ ಆಗ ಉದ್ಯೋಗದ ಗುಣಗಳು ಹಾಗೂ ಕರ್ತವ್ಯ ಸ್ವತಃವಾಗಿಯೇ ಇಮರ್ಜ್ ಆಗುತ್ತೆ.
ಅಂದ ಮೇಲೆ ಬಾಪ್ ದಾದಾರವರು ಭಾಗ್ಯವನ್ನು ನೋಡುತ್ತಿದ್ದಾರೆ ಹಾಗೂ ಇಷ್ಟು ಶ್ರೇಷ್ಠ ಭಾಗ್ಯ. ಈ ಭಾಗ್ಯದ ಎದುರು ಈ ಮಾತು ಚೆನ್ನಾಗಿರುವುದಿಲ್ಲ. ಈ ಬಾರಿ ಮುಕ್ತಿ ವರ್ಷವನ್ನು ಆಚರಿಸುತ್ತಿದ್ದೀರಿ ಅಲ್ಲವೇ? ಏನೆಂದು ಕ್ಲಾಸ್ ಮಾಡಿಸುತ್ತೀರಿ? ಮುಕ್ತಿ ವರ್ಷವಾಗಿದೆ. ಹಾಗಾದರೆ ಮುಕ್ತಿ ವರ್ಷ ಆಗಿದೆಯೋ ಅಥವಾ ತೊಂಬತ್ತೊಂಬತ್ತರಲ್ಲಿ ಬರುವುದಿದೆಯೋ? ತೊಂಬತ್ತೆಂಟರ ವರ್ಷ ಮುಕ್ತಿ ವರ್ಷ ಆಗಿದೆಯೇ? ಯಾರು ತಿಳಿಯುತ್ತೀರಿ ಈ ವರ್ಷವೇ ಮುಕ್ತಿ ವರ್ಷವಾಗಿದೆ? ಅವರು ಕೈ ಅಲುಗಾಡಿಸಿ ನೋಡಿ. ಕೈ ಅಲುಗಾಡಿಸುವುದು ಬಹಳ ಸಹಜವಾಗಿದೆ. ಏನಾಗುತ್ತದೆ ಎಂದರೆ ವಾಯುಮಂಡಲದಲ್ಲಿ ಹರಡುತ್ತದೆ. ಖುಷಿಯಲ್ಲಿ ತೂಗುತ್ತಿದ್ದೀರಿ ಅಂದ ಮೇಲೆ ಕೈ ಅಲುಗಾಡಿಸುತ್ತೀರಿ. ಆದರೆ ಹೃದಯದಿಂದ ಕೈ ಅಲುಗಾಡಿಸಿ ಪ್ರತಿಜ್ಞೆ ಮಾಡಿ. ಏನೇ ಹೊರಟು ಹೋಗಲಿ, ಆದರೆ ಮುಕ್ತಿ ವರ್ಷದ ಪ್ರತಿಜ್ಞೆ ಹೋಗದಿರಲಿ. ಇಂತಹ ಪಕ್ಕಾ ಪ್ರತಿಜ್ಞೆ ಇದೆಯೇ ನೋಡಿ. ಸಂಭಾಲನೆ ಮಾಡಿ ಕೈ ಎತ್ತಿ. ಈ ಟಿವಿಯಲ್ಲಿ ಬರಲಿ ಅಥವಾ ಬರದಿರಲಿ, ಬಾಪ್ ದಾದಾರವರ ಬಳಿಯಂತೂ ನಿಮ್ಮ ಪ ಚಿತ್ರ ಬರುತ್ತಿದೆ ಎಂದ ಮೇಲೆ ಇಂತಹ ಬಲಹೀನ ಮಾತುಗಳಿಂದ ಸಹ ಮುಕ್ತರಾಗಿ. ಆದರೆ ಹೃದಯದಿಂದ ಕೈ ಅಲುಗಾಡಿಸಿ ನೋಡಿ. ಸಂಭಾಲನೆ ಮಾಡಿ ಕೈ ಎತ್ತಿ. ಟಿವಿಯಲ್ಲಿ ಬರಲಿ ಅಥವಾ ಬರದಿರಲಿ, ಬಾಪ್ ದಾದಾರವರ ಬಳಿಯಂತೂ ನಿಮ್ಮ ಚಿತ್ರ ಬರುತ್ತಿದೆ ಎಂದ ಮೇಲೆ ಇಂತಹ ಬಲಹೀನ ಮಾತುಗಳಿಂದ ಸಹ ಮುಕ್ತರಾಗಿ. ಇಂತಹ ಮಧುರ ಮಾತಾಗಿರಲಿ, ತಂದೆಯ ಸಮಾನ ಇರಲಿ, ಸದಾ ಪ್ರತಿಯೊಂದು ಆತ್ಮದ ಪ್ರತಿ ಶುಭ ಭಾವನೆಯ ಮಾತುಗಳಾಗಿರಲಿ. ಇದಕ್ಕೆ ಹೇಳಲಾಗುತ್ತದೆ ಯುಕ್ತಿಯುಕ್ತ ಮಾತು. ಸಾಧಾರಣ ಮಾತುಗಳು ಸಹ ನಡೆಯುತ್ತಾ ಹೋರಾಡುತ್ತಾ ಇರಬಾರದು. ಯಾರೇ ಇದ್ದಕ್ಕಿದ್ದಂತೆ ಬಂದರೂ ಸಹ ಅನುಭವ ಮಾಡಲಿ, ಇದು ಮಾತಾಗಿದೆಯೇ ಅಥವಾ ಅಥವಾ ಮುತ್ತುಗಳಾಗಿವೆಯೇ ಎಂದು. ಶುಭ ಭಾವನೆಯ ಮಾತುಗಳು ವಜ್ರ ಮುತ್ತುಗಳ ಸಮಾನವಾಗಿದೆ. ಏಕೆಂದರೆ ಬಾಪ್ದಾದಾರವರು ಹಲವಾರು ಬಾರಿ ಈ ಸೂಚನೆಯನ್ನು ಕೊಟ್ಟು ಬಿಟ್ಟಿದ್ದಾರೆ. ಸಮಯ ಪ್ರಮಾಣ ಸರ್ವ ಖಜಾನೆಗಳನ್ನು ಜಮಾ ಮಾಡಲು ಸ್ವಲ್ಪವೇ ಸಮಯವಿದೆ. ಒಂದು ವೇಳೆ ಈ ಸಮಯದಲ್ಲಿ ಸಮಯದ ಖಜಾನೆಯನ್ನು, ಸಂಕಲ್ಪದ ಖಜಾನೆಯನ್ನು, ಮಾತಿನ ಖಜಾನೆಯನ್ನು, ಜ್ಞಾನಧನದ ಖಜಾನೆಯನ್ನು, ಯೋಗದ ಶಕ್ತಿಗಳ ಖಜಾನೆಯನ್ನು, ದಿವ್ಯ ಜೀವನದ ಸರ್ವ ಗುಣಗಳ ಖಜಾನೆಯನ್ನು ಜಮಾ ಮಾಡಿಕೊಳ್ಳದಿದ್ದರೆ ಇಂತಹ ಜಮಾ ಮಾಡಿಕೊಳ್ಳುವಂಥ ಸಮಯ ಮತ್ತೆ ಬರುವುದಿಲ್ಲ. ಇಡೀ ದಿನದಲ್ಲಿ ತಮ್ಮ ಈ ಒಂದೊಂದು ಖಜಾನೆಯ ಅಕೌಂಟ್ ಚೆಕ್ ಮಾಡಬೇಕು. ಹೇಗೆ ಸ್ಥೂಲಧನದ ಅಕೌಂಟ್ ಚೆಕ್ ಮಾಡಿಕೊಳ್ಳುತ್ತೀರಿ ಅಲ್ಲವೇ? ಇಷ್ಟು ಜಮಾ ಆಗಿದೆ. ಇದೇ ರೀತಿ ಪ್ರತಿಯೊಂದು ಖಜಾನೆಯ ಅಕೌಂಟ್ ಜಮಾ ಮಾಡಿ ಚೆಕ್ ಮಾಡಿ. ಸರ್ವ ಖಜಾನೆಯೂ ಬೇಕಾಗಿದೆ. ಒಂದು ವೇಳೆ pass with honour ಆಗಬೇಕೆಂದು ಬಯಸುತ್ತೀರಿ ಎಂದರೆ ಪ್ರತಿ ಖಜಾನೆಯ ಜಮಾದ ಖಾತೆ ಇಷ್ಟು ಸಂಪನ್ನ ಇರಬೇಕು. ಯಾವುದು ಇಪ್ಪತ್ತೊಂದು ಜನ್ಮ ಜಮಾ ಆಗಿರುವ ಖಾತೆಯಿಂದ ಪ್ರಾರಬ್ಧವನ್ನು ಅನುಭವಿಸಲು ಸಾಧ್ಯವಾಗಬೇಕು ಅಂತ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಸಂಬಂಧ ಸಂಪರ್ಕದಲ್ಲಿ ಸಂತುಷ್ಟತೆಯ ವಿಶೇಷತೆಯ ಮೂಲಕ ಮಾಲೆಯ ಮಣಿಯಾಗುವಂತಹ ಸಂತುಷ್ಟ ಮಣಿ ಭವ. ಸಂಗಮ ಯುಗ ಸಂತುಷ್ಟತೆಯ ಯುಗವಾಗಿದೆ. ಯಾರು ಸ್ವಯಂ ಸಹ ಸಂತುಷ್ಟರಾಗಿದ್ದಾರೆ ಮತ್ತು ಸಂಬಂಧ ಸಂಪರ್ಕದಲ್ಲಿಯೂ ಸಹ ಸಂತುಷ್ಟರಾಗಿರುತ್ತಾರೆ ಹಾಗೂ ಸಂತುಷ್ಟರನ್ನಾಗಿ ಮಾಡುತ್ತಾರೆ, ಅವರೇ ಮಾಲೆಯ ಮಣಿಯಾಗುತ್ತಾರೆ. ಯಾಕೆಂದರೆ ಮಾಲೆ ಸಂಬಂಧದಿಂದ ಆಗುವುದು. ಒಂದು ವೇಳೆ ಮಣಿ ಮಣಿಯು ಮಣಿಯ ಜೊತೆ ಸಂಪರ್ಕ ಆಗದೆ ಹೋದಾಗ ಮಾಲೆ ಆಗೋದಿಲ್ಲ. ಆದ್ದರಿಂದ ಸಂತುಷ್ಟ ಮಣಿಯಾಗಿ ಸದಾ ಸಂತುಷ್ಟರಾಗಿರಿ ಮತ್ತು ಸರ್ವರನ್ನ ಸಂತುಷ್ಟಪಡಿಸಿ. ಯಾವುದೇ ಪ್ರಕಾರದ ಕಿಟ್ಪಿಟ್ ಇರಬಾರದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ವಿಘ್ನಗಳ ಕೆಲಸವಾಗಿದೆ ಬರುವುದು ಮತ್ತು ನಿಮ್ಮ ಕೆಲಸವಾಗಿದೆ ವಿಘ್ನ ವಿನಾಶಕರಾಗುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.